ಎಲ್ರಿಗೂ ನಮಸ್ಕಾರ. ಇವತ್ತು ನಾನೊಂದು ಅಂಬಟಕಾಯಿ ಮತ್ತು ಬಿಳಿ ಹಾಗಲಕಾಯಿಯ ಸೂಪರಾಗಿರುವ ಗೊಜ್ಜನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಈಗ ಅಂಬಟಕಾಯಿ ಸೀಸನ್, ಮತ್ತು ಅಂಬಟಕಾಯಿ ಮತ್ತು ಬಿಳಿ ಹಾಗಲಕಾಯಿ ಇದೆಲ್ಲ ಒಂದು ಒಳ್ಳೆಯ ಕಾಂಬಿನೇಷನ್ ಇದು. ಈಗ ನಾನು ಊರಲ್ಲಿದ್ದೀನಿ, ಊರಲ್ಲಿ ಬೇಕಾದಷ್ಟು ಅಂಬಟಕಾಯಿ ಕೂಡ ಸಿಗುತ್ತೆ, ಮಾರ್ಕೆಟಲ್ಲಿ ಸಿಗುತ್ತೆ. ನಮ್ಮ ಅಜ್ಜಿ ಮನೆಯಲ್ಲಿ ಕೂಡ ಇತ್ತು, ಅಲ್ಲಿಗೆ ಹೋಗಿಲ್ಲ, ನಾವು ಮಾರ್ಕೆಟಿಂದ ತಂದಿರೋದು. ಈಗ ಬಿಳಿ ಹಾಗಲಕಾಯಿ ಮತ್ತು ಅಂಬಟಕಾಯಿ ಸೇರಿಸಿ ಹೇಗೆ ಒಂದು ಸೂಪರಾಗಿರುವ ಗೊಜ್ಜನ್ನು ತಯಾರು ಮಾಡೋದು ಅಂತ ನಾನು ನಿಮಗೆ ಹೇಳಿಕೊಡ್ತೇನೆ. ಇದು ಚಪಾತಿ, ಅನ್ನ, ನೀರು ದೋಸೆ, ಆಮೇಲೆ ಏನು ಹೇಳೋದು, ಅಕ್ಕಿ ರೊಟ್ಟಿ, ಪೂರಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಈ ಹಸಿರು ಹಾಗಲಕಾಯಿಯಷ್ಟು ಕಹಿ ಬರೋದಿಲ್ಲ. ಈ ಒಂದು ಏನು ಹೇಳೋದು, ಬಿಳಿ ಹಾಗಲಕಾಯಿ ಅಥವಾ ಲೈಟ್ ಹಸಿರು ಹಾಗಲಕಾಯಿ ಇದೆಯಲ್ವ, ಈ ಹಾಗಲಕಾಯಿ ಅದರಷ್ಟು ಕಹಿ ಬರೋದಿಲ್ಲ ಇದು. ಇದನ್ನು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ನಾನು ಮೊದಲು ಹಾಗಲಕಾಯಿ ಮತ್ತು ಅಮಟಕಾಯಿನ ಚೆನ್ನಾಗಿ ತೊಳಿಬೇಕು. ಆಮೇಲೆ ಎರಡನ್ನು ಕೂಡ ಸೆಪ್ರೇಟ್ ಸೆಪ್ರೇಟ್ ಕಟ್ ಮಾಡಬೇಕು. ಹಾಗಲಕಾಯಿನ ಕಟ್ ಮಾಡಿ ಆದಮೇಲೆ ಅಂಬಟಕಾಯಿನ ಬೇಕಾದರೆ ಒಂದು ಕುಟಾಣಿಯಲ್ಲಿ ಗುದ್ದಿ ಕೂಡ ತೆಗಿಬೋದು. ಇದು ಜಾಸ್ತಿ ಬಲ್ತಿಲ್ಲ, ತುಂಬ ಎಳೆದಲ್ಲ, ಹಾಗಾಗಿ ಇದನ್ನು ಕತ್ತಿಯಲ್ಲಿ ಕೂಡ ಕಟ್ ಮಾಡ್ಬೋದು. ನಾನು ಇವತ್ತು ಕತ್ತಿಯಲ್ಲೇ ಕಟ್ ಮಾಡಿದ್ದು. ಇದಕ್ಕೆ ಜಾಸ್ತಿ ಖಾರ ಎಲ್ಲ ಬೇಕಾಗಿಲ್ಲ. ಇದಕ್ಕೆ ನಾನು ಇಲ್ಲಿ ಒಂದು 10 ಬ್ಯಾಡಗಿ ಮೆಣಸಿನಕಾಯಿ ಮತ್ತು ಒಂದು 4 ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿ ತಗೊಂಡಿದ್ದೇನೆ. ಅದನ್ನು ನಾವು ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಹುರಿಯುವಾಗ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅಥವಾ ಮುಕ್ಕಾಲು ಸ್ಪೂನಷ್ಟು ನಾವು ಧನಿಯಾ ಬೀಜ ಕೂಡ ಜೊತೆಗೆ ಹುರ್ಕೊಳ್ಬೇಕು, ಇಲ್ಲಾಂದರೆ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ಬೇಕು. ಈಗ ನಾನು ನೋಡಿ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಈ ಎಣ್ಣೆಯಲ್ಲಿ ಒಂದು ಸಿಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮೊದಲು ಬ್ಯಾಡಗಿ ಮೆಣಸಿನ ಮತ್ತು ಗುಂಟೂರು ಮೆಣಸಿನ ಹುರಿಯಿರಿ. ಅದು ಏನು ಹಸಿ ವಾಸನೆ ಹೋಗಬೇಕಲ್ವ, ಅದೇ ಹಸಿ ವಾಸನೆ ಇದ್ದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಇದನ್ನು ಹುರಿಬೇಕು. ನಮ್ಮ ಇಲ್ಲಿ ಮೆಣಸೆಲ್ಲ ಹುರಿದ್ರೂ ತೊಳೆಯದೆ ಯೂಸ್ ಮಾಡೋದಿಲ್ಲ. ಆಮೇಲೆ ಬೇಕಂದರೆ ಬೇಕಾದವರು ತೊಳ್ಕೊಳ್ಳಿ ಇದನ್ನು, ಯಾಕಂದರೆ ಎಲ್ಲ ಧೂಳು, ಎಲ್ಲದರಲ್ಲೂ ಧೂಳು ಇರುತ್ತಲ್ವ. ಈಗ ಇದು ಹುರಿದ ನಂತರ ಸ್ವಲ್ಪ ಧನಿಯಾ ಬೀಜ ಹಾಕ್ಕೊಂಡು ಹುರಿಯಿರಿ. ಒಂದು ಮುಕ್ಕಾಲು ಸ್ಪೂನ್ ಸಾಕಾಗುತ್ತೆ. ಇಷ್ಟು ಎರಡೇ ಹಾಗಲಕಾಯಿ ಇರೋದಲ್ವ. ಇದನ್ನು ಕೂಡ ಹಾಗೆ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿಬೇಕು. ಮತ್ತು ನಾವು ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ತಗೊಳ್ಬೇಕು. ಈಗ ಧನಿಯಾ ಬೀಜ ಆಮೇಲೆ ನಾವು ಹುರಿದಿಟ್ಟ ಮೆಣಸಿನಕಾಯಿ, ಇದನ್ನೆಲ್ಲ ಸೇರಿಸಿ ಸ್ವಲ್ಪ ನೀರು ಹಾಕಿ ಒಂದು ಪೇಸ್ಟ್ ಮಾಡಬೇಕು. ಒಂದು ಏನು ಹೇಳೋದು, ಒಳ್ಳೆ ನುಣ್ಣಗೆ ರುಬ್ಬಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಹಾಕಬೇಕಾಗುತ್ತೆ. ಅದು ನಾವು ಹಾಗಲಕಾಯಿಗೆ ಹಾಕೋಣ, ಯಾಕಂದರೆ ಇದು ರೆಡ್ ರೆಡ್ಡಾಗಿರಬೇಕು ಈ ಒಂದು ಗಶಿ. ಇದನ್ನು ರುಬ್ಬಬೇಕು ಮೊದಲು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿದ ನಂತರ ನಾವು ಏನು ಹಾಗಲಕಾಯಿ ಹೋಳಿಗೆ ಎಲ್ಲ ರೆಡಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಇವಾಗ ಇದು ಒಳ್ಳೆ ಪೇಸ್ಟ್ ಆಗಬೇಕು, ತರಿ ತರಿ ಎಲ್ಲ ಇರಬಾರ್ದು. ಒಳ್ಳೆ ಪೇಸ್ಟ್ ಆದ್ರೇ ಚೆನ್ನಾಗಿ ಇದು ಇರೋದು. ಇವಾಗ ನೋಡಿ, ಹಾಗಲಕಾಯಿ ನಾವು ಏನು ಹೇಳೋದು ರುಬ್ಬಿದ ಪೇಸ್ಟು ಎಲ್ಲ ರೆಡಿಯಾಗಿದೆ. ಜೊತೆಗೆ 2 ತುಂಡು ಬೆಲ್ಲ ಬೇಕು, ಸಣ್ಣ ಬೆಲ್ಲ ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕಿ, ಬೇಡ ಅಂದರೆ ಬೇಡ. ಇದು ಬೆಲ್ಲ ಹಾಕ್ಲಿಕ್ಕೆ ಇಷ್ಟ ಇಲ್ಲದವ್ರು ಹಾಕಬೇಡಿ. ಸಣ್ಣ ತುಂಡು ಹಾಕಿದರೆ ಹಾಕಿ, ಇಲ್ಲಾಂದರೆ ಇಷ್ಟು ಸಾಕು. ಇಲ್ಲಾಂದರೆ ಜಾಸ್ತಿ ಬೇಕಂದರೆ ಒಂಚೂರು ಜಾಸ್ತಿ ಕೂಡ ಹಾಕ್ಬೋದು. ಮೊದಲು ಬಾಣಲಿಗೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಬಿಸಿ ಆದ ನಂತರ ಒಂದೇನು ಉದ್ದಿನಬೇಳೆ, ಆಮೇಲೆ ಕಡಲೆಬೇಳೆ, ಸಾಸಿವೆ ಇಷ್ಟನ್ನು ಹಾಕಬೇಕು. ಇವಾಗ ಕರಿಬೇವು ಸೊಪ್ಪು ಹಾಕ್ಲಿಕ್ಕೆ ಹೋಗಬಾರ್ದು. ಕರಿಬೇವು ಸೊಪ್ಪು ಹಾಕಿದರೆ ಅದರಲ್ಲಿ ಬಿಂದು ಬಿಂದು ಕಪ್ಪು ಕಪ್ಪಾಗುತ್ತೆ. ಎಲ್ಲ ಫ್ರೆಶ್ ಕಾಣಬೇಕಂದ್ರೆ ಕೊನೆಯಲ್ಲಿ ಕರಿಬೇವು ಸೊಪ್ಪು ಹಾಕಬೇಕು. ಇವಾಗ ಸಾಸಿವೆ ಎಲ್ಲ ಸಿಡಿದ ಮೇಲೆ ನಮ್ಮ ಹಾಗಲಕಾಯಿನ ಹಾಕಿ, ಅದರಲ್ಲಿ ಒಂದು ದೊಡ್ಡ ಪೀಸ್ ಬಾಕಿ ಇತ್ತು, ಅದನ್ನು ಮತ್ತೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಗೊತ್ತಾಗಲಿಲ್ಲ ನನಗೆ. ನಾನು ಅಲ್ಲಿ ಬೆಂಗಳೂರಲ್ಲಿ ಅಡುಗೆ ಮಾಡಿದಾಗ ಇಲ್ಲಿ ಕಂಫರ್ಟ್ ಆಗಿರೋದಿಲ್ಲ, ನಾನು ಸ್ವಲ್ಪ ತೊಂದರೆ ಆಗುತ್ತೆ ನನಗೆ ಅಡುಗೆ ಎಲ್ಲ ಮಾಡಲಿಕ್ಕೆ. ಅಲ್ಲಿ ಅಂದರೆ ನಾನು ಇಟ್ಟ ವಸ್ತು ನನಗೆ ಗೊತ್ತಾಗುತ್ತಲ್ಲ, ಇಲ್ಲಿ ಬಂದರೆ ತಾಯಿ ಮನೆ ಆದರೂ ನನಗೆ ಇವರಿಟ್ಟ ವಸ್ತುನ ಹುಡುಕಬೇಕಾಗುತ್ತೆ. ಹಾಗಾಗಿ ಅಷ್ಟು ಕಂಫರ್ಟ್ ಇಲ್ಲ ನಾನು ಇಲ್ಲಿ ಅಡುಗೆ ಮಾಡಲಿಕ್ಕೆ, ಕ್ಷಮಿಸಿ. ಇವಾಗ ಇದನ್ನು ಬಾಡಿಸಬೇಕು ಎಣ್ಣೆಯಲ್ಲಿ. ಬಾಡಿಸಿದ ನಂತರ ನಮ್ಮದು ಏನು ರುಬ್ಬಿದ ಮಸಾಲೆ ಇಲ್ವಾ, ಒಂದು 5 ನಿಮಿಷ ಈ ಥರ ಬಾಡಿಸಿದರೆ ಸಾಕು. ಉಪ್ಪು ಕೂಡ ಮತ್ತು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕಿ ನಂತರ ನಾವು ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಹಾಕಬೇಕು. ಬೇಕಾದಷ್ಟು, ತುಂಬ ನೀರು ಹಾಕಲಿಕ್ಕೆ ಹೋಗಬೇಡಿ. ಇದೊಂದು ಗಟ್ಟಿ ಸಾರು, ಒಂದು ಗಶಿ ಥರ ಮಾಡೋದು. ಇದನ್ನು ತುಂಬ ನೀರು ಹಾಕಿದರೆ ಸಾರಾಗ್ಬಿಡುತ್ತೆ. ಸಾರಲ್ಲ, ಒಂದು ಸೈಡ್ ಡಿಶ್ ಇದು. ಹಾಗಾಗಿ ಇಷ್ಟದು ಮುಳುಗುವಷ್ಟೇ ನಾವು ನೀರು ಹಾಕಿದರೆ ಸಾಕಾಗುತ್ತೆ. ಈಗ ಇದರಲ್ಲಿ ನಮ್ಮ ಏನು ಹೇಳೋದು ಹಾಗಲಕಾಯಿ ಬೇಯಬೇಕು ಚೆನ್ನಾಗಿ. ಇದೊಂದು 80% ಬೆಂದ ನಂತರವೇ ನಾವು ಅಂಬಟಕಾಯಿನ ಹಾಕಬೇಕು. ಯಾಕೆಂದರೆ ಅಂಬಟಕಾಯಿ ಬೇಗ ಬೆಂದೋಗುತ್ತೆ, ಇಲ್ಲಾಂದರೆ ಅದರ ಜೊತೆ ಪಾಯಸ ಆಗಿಬಿಡುತ್ತೆ. ಹಾಗಾಗಿ ಅಂಬಟಕಾಯಿ ಲೇಟಾಗಿ ಹಾಕಬೇಕು. ಇವಾಗ ಇದು ಚೆನ್ನಾಗಿ ಬೇಯ್ತಾ ಇರಲಿ. ಇದು ಹಾಗಲಕಾಯಿಯಲ್ಲೊಂದು ಮಾತಿದೆ, ಅದು ನಿಜ ಕೂಡ ಹೌದು. ಹಾಗಲಕಾಯಿನ ಕಹಿ ಬೇಕಂದರೆ ಮುಚ್ಚಿಟ್ಟು ಬೇಯಿಸಬೇಕಂತೆ. ಹಾಗಲಕಾಯಿಯ ಕಹಿ ಸ್ವಲ್ಪ ಇನ್ನಷ್ಟು ಹೋಗಲಿ ಅಂತಂದರೆ ಇದು ನಮ್ಮ ಮುಚ್ಚಳ ಓಪನ್ ಮಾಡಿ ಬೇಯಿಸಬೇಕಂತೆ. ಮುಚ್ಚಳ ಓಪನ್ ಮಾಡಿ ಬೇಯಿಸಿದಾಗ ಅಷ್ಟು ಕಹಿ ಸಿಗೋದಿಲ್ಲ. ಇದು ಶುಗರು, BP, ಪಿತ್ತ ಎಲ್ಲ ಕಾಯಿಲೆ ಕೂಡ ಬಹಳ ಒಳ್ಳೆಯ ಒಂದು ತರಕಾರಿ. ನಿಮಗೆ ಶುಗರಿಗೆ ಅಂತ ನೀವು ತಿನ್ನುವಾಗಿದ್ದರೆ ಮುಚ್ಚಿಟ್ಟು ಬೇಯಿಸಿ. ನೀವು ಹೀಗೆ ಸೈಡ್ ಡಿಶ್ ಆಗಿ ತಿನ್ನುವಾಗಿದ್ದರೆ ಹೀಗೆ ಓಪನ್ ಆಗಿ ಕೂಡ ಬೇಯಿಸ್ಬೋದು. ಈಗ ನೋಡಿ, ಆಲ್ಮೋಸ್ಟ್ ನಮ್ಮ ಹಾಗಲಕಾಯಿ ಬೆಂದಿದೆ, ಒಂದು 80% ಬೆಂದಿದೆ. ಇದು ಬೆಂದಿಲ್ಲ ಅಂದರೆ, ಸರಿಯಾಗಿ ಬೆಂದಿಲ್ಲ ಅಂದರೆ ಗ್ಯಾಸ್ಟ್ರಿಕ್ ಕೂಡ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಬೇಯಿಸಿದನು. ಇದು ಬೆಂದು ಏನು ಹೇಳೋದು, ಫುಲ್ಲು ಇದಾಗಿ ಹೋಗೋದಿಲ್ಲ, ಏನು ಪಾಯಸ ಥರ ಆಗಿ ಹೋಗುವಂಥ ತರಕಾರಿನೇ ಅಲ್ಲ ಇದು. ಜಾಸ್ತಿ ಸ್ವಲ್ಪ ಜಾಸ್ತಿ ಬೇಯಿಸಿದರೆ ಏನಾಗಲ್ಲ. ಈಗ ಅಂಬಟಕಾಯಿನ ಹಾಕಿ, ಈಗ ಅಂಬಟಕಾಯಿ ಜೊತೆ ಆಲೂಗಡ್ಡೆ ಬೇಯಲಿ. ಬೇಕಾದರೆ ಉಪ್ಪು ನೋಡಿಕೊಂಡು ಉಪ್ಪು ಹಾಕಿ. ಇದು ಎರಡೂ ಜೊತೆ ಜೊತೆಯಾಗಿ ಬೇಯ್ತಾ ಇರುವಾಗ ಮತ್ತೆ ನಾವು ಬೆಲ್ಲವನ್ನು ಕೂಡ ಸೇರಿಸ್ಬೋದು. ಬೆಲ್ಲ ಜೊತೆ ಬೇಯಬೇಕು ಇದು. ಇವಾಗ ನೋಡಿ, ಇಷ್ಟು ಗಟ್ಟಿ ಇದೆ. ನಾವು ಕೊನೆಯಲ್ಲಿ ಕೂಡ ಒಂದು ಒಗ್ಗರಣೆ ಹಾಕಲಿಕ್ಕೆ ಇದೆ ನಾವು. ಈಗ ಆಲೂಗಡ್ಡೆ ಅಂಬಟೆಕಾಯಿ ಚೆನ್ನಾಗಿ ಬೇಯ್ತಾ ಇದೆ. ಇಲ್ಲಿ ನಾವೆಲ್ಲ ಕಲ್ಲು ಉಪ್ಪನ್ನೇ ಅಡುಗೆಗೆ ಯೂಸ್ ಮಾಡೋದು. ಈಗ ಬೆಲ್ಲ ಹಾಕಿದ್ದೇನೆ, ಒಂದು ಪೀಸ್ನ 2-3 ತುಂಡು ಮಾಡಿ ಬೆಲ್ಲನ ಹಾಕಿದ್ದೇನೆ. ಬೆಲ್ಲ ಜೊತೆ ಒಂದು 2 ನಿಮಿಷ ಬೇಯಬೇಕಿದು. ಬೆಲ್ಲ ಪೂರ್ತಿ ಕರಗಬೇಕು. ಬೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗಂತ ತುಂಬ ಹಾಕಲಿಕ್ಕೆ ಹೋಗಬೇಡಿ, ಒಂದು ಎಷ್ಟು ಬೇಕೋ ಅಷ್ಟು. ಒಂದು 2 ಹಾಗಲಕಾಯಿಗೆ ಒಂದು ತುಂಡು ಬೆಲ್ಲ. ಇದೆಲ್ಲ ಒಟ್ಟಿಗೆ ಬೇಯಲಿ. ಬೆಂದ ಮೇಲೆ ಕೊನೆಯಲ್ಲಿ ಸ್ವಲ್ಪ ಒಂಚೂರು ಎಣ್ಣೆ ಜಾಸ್ತಿ ಹಾಕಿ ಸೂಪರಾಗಿರುವ ಒಂದು ಒಗ್ಗರಣೆ ಕೊಡಬೇಕು. ಇದು ಒಗ್ಗರಣೆಯಲ್ಲೇ ನಿಂತಿರುವಂತಹ ಒಂದು ಗೊಜ್ಜು ಅಥವಾ ಒಂದು ಗಶಿ ಅಂತ ಹೇಳ್ಬೋದು. ನಾವು ಗಶಿ ಅಂತಲೇ ಹೇಳೋದು. ಗೊಜ್ಜು ಅಂದರೆ ಇನ್ನಷ್ಟು ಗಟ್ಟಿ ಮಾಡ್ತಾರೆ, ಅದು ಬೇರೆ. ಅದಕ್ಕೆ ರುಬ್ಬುವಾಗ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಲಿಕ್ಕಿದೆ, ಮೆಂತ್ಯ ಎಲ್ಲ ಹಾಕಲಿಕ್ಕಿದೆ. ಇದು ಒಂಥರ ಗಶಿ ನಮ್ಮದು. ಗೊಜ್ಜಿಗಿಂತಲೂ ಗಶಿ ಚೆನ್ನಾಗಿರುತ್ತೆ. ಇದು ಮೀನು ಸಾರು ಜೊತೆ ಸೈಡ್ ಡಿಶ್ ಆಗಿ ನಾವು ತಿನ್ಬೋದು. ಈಗ ನಾವು ಒಗ್ಗರಣೆಗೆ ರೆಡಿ ಮಾಡೋಣ. ಒಗ್ಗರಣೆಗೆ ಮುಖ್ಯವಾಗಿ ನಾವಂತೂ ಕೊಬ್ಬರಿ ಎಣ್ಣೆಯಲ್ಲೇ ಒಗ್ಗರಣೆ ಹಾಕೋದು. ಬೆಳ್ಳುಳ್ಳಿ ಬೇಕು, ಬೆಳ್ಳುಳ್ಳಿಯಲ್ಲೇ ಒಗ್ಗರಣೆ ಹಾಕಬೇಕು, ಆಗಲೇ ಚೆನ್ನಾಗಿರೋದಿದು. ಬೆಳ್ಳುಳ್ಳಿ ಕೆಂಪಾಗಿ ನಮಗೆ ಅದು ಕಾಯ್ತಾ ಇರುವಾಗ ಸಾಸಿವೆ ಹಾಕಬೇಕು. ಕೊನೆಯಲ್ಲಿ ಹಸಿರು ಹಸಿರಾಗಿರಬೇಕಲ್ಲ ಕರಿಬೇವು ಸೊಪ್ಪು. ಈಗ ಕರಿಬೇವು ಸೊಪ್ಪು ಹಾಕಿ ಇದನ್ನೆಲ್ಲ ಚೆನ್ನಾಗಿ ಸಿಡಿದ ಮೇಲೆ ಒಂದು ಒಳ್ಳೆಯ ಒಗ್ಗರಣೆ ಕೊಡಿ. ಇದು ಆವಾಗವಾಗ ಮಾಡ್ತಾಯಿರಿ. ನಿಮಗೆ ಕಹಿ ಅಂಶ ಜಾಸ್ತಿ ಬೇಕಂದರೆ ತುಂಬ ಹಸಿರಾಗಿ ಬರುತ್ತಲ್ವ, ಆ ಹಾಗಲಕಾಯಿ ಮಾಡಿ. ಇದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ, ಅದು 40 ರೂಪಾಯಿಗೆ ಸಿಕ್ಕಿದರೆ ಇದಕ್ಕೆ 80, 90, 100, 120ರವರೆಗೆ ಹೋಗುತ್ತೆ. ಇದೆಲ್ಲ ಸಮಯದಲ್ಲಿ ಸಿಗೋದು ಇಲ್ಲ ನಮ್ಮ ಬೆಂಗಳೂರಲ್ಲಿ. ಊರಲ್ಲಿ ಯಾವಾಗ ಬೇಕಾದರೂ ಸಿಗುತ್ತೆ ಇದು. ಇವಾಗ ಸೂಪರಾಗಿರೋ ಒಂದು ಒಗ್ಗರಣೆ ಹಾಕಿ ನಿಮ್ಮ ಹಾಗಲಕಾಯಿ ಅಂಬಟಕಾಯಿಯ ಒಂದು ಗಶಿನ ರೆಡಿ ಮಾಡಿ. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡ್ತಾ ಇರಿ. ಹಾಗೆ ನನ್ನ ಈ ಬಡ ಚಾನಲ್ ಕೂಡ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ಒಳ್ಳೆ ಒಳ್ಳೆ ಹೊಸ ಹೊಸ ಅಡುಗೆಯೊಂದಿಗೆ ಡೈಲಿ ಬರ್ತೀನಿ ನಾನು. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಈ ಒಂದು ನನ್ನ ಒಂದು ಬಡ ಚಾನಲ್ ಇವತ್ತೋ ನಾಳೆಯಾಗಿ ನಿಂತು ಹೋಗುತ್ತೆ. ಯಾಕಂದರೆ ನನ್ನ ಕೆಲಸದ ನಡುವೆ ಇದಕ್ಕೆ ಸುಮಾರು ಸಮಯವನ್ನು ನಾನು ಇದಕ್ಕೆ ಹಾಕ್ತೀನಿ. ಆಗ ನಮಗೆ ಅದು ಪ್ರಯೋಜನಕ್ಕೆ ಬಂದಿಲ್ಲ ಅಂದರೆ ನಾವು ಮಾಡೋದೆಲ್ಲ ವ್ಯರ್ಥ ಆಗುತ್ತಲ್ವ. ಹಾಗಾಗಿ ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ಮುಂದೆ ಹೋಗಲಿಕ್ಕಾಗುತ್ತೆ. ದಯವಿಟ್ಟು ನಿಮ್ಮ ಪ್ರೀತಿಯ ಸಪೋರ್ಟ್ ಇರಲಿ. ಎಲ್ರಿಗೂ ಟಾಟಾ ಬಾಬಾಯ್. ಎಲ್ಲರೂ ಹಾಗಲಕಾಯಿನ ತರಕಾರಿ ಬೇರೆ ತರಕಾರಿ ಥರನೇ ಮಾಡಿ ನೋಡಿ ಮೇಲೆ. Tata bye bye, see you.